ಎಲ್ಲರಿಗೂ ನಮಸ್ಕಾರಗಳು. daneshwari Kitchen channel ಇಂದ ಸುನೀತಾ CN Davanagere. ಇವತ್ತು ಆಂಧ್ರ ಸ್ಟೈಲ್ ಪುಂಡಿ ಸೊಪ್ಪು ಚಟ್ನಿ ಮಾಡ್ತಿದ್ದೀನಿ. ಇದು ನಮ್ಮ ತಂಗಿ ಹೇಳಿರೋದ್ರಿ. ಯಾಕೆ ಆಂಧ್ರದಲ್ಲಿ ಏನೋ ಹೋಟೆಲಲ್ಲಿ ಊಟ ಮಾಡಿದ್ಲು ಒಂದು ಚಟ್ನಿ ನೋಡ್ರಿ. ಇದು ಮುದ್ದೆಗೆ ಅನ್ನಕ್ಕೆ ಚೆನ್ನಾಗಿರುತ್ತಕ್ಕಂತಾಳೆ, ಚಪಾತಿ ರೊಟ್ಟಿಗೂ ತಿನ್ಬೋದ್ರಿ. ಪುಂಡಿ ಸೊಪ್ಪು ಒಂದ್ ಕಟ್ಟು ನೋಡ್ರಿ. ಏನೇನ್ ರೆಸಿಪಿ ಅಂದ್ರೆ ಎಣ್ಣೆ, ಸಾಸಿವೆ, ಜೀರಿಗೆ ಒಗ್ಗರಣೆಗೆ, 4 ನೀರುಳ್ಳಿ, ಒಂದು 10 ಒಣಮೆಣಸಿನ್ಕಾಯಿ, 1 ಚಮಚ ಕೊತ್ತಂಬರಿ ಕಾಳು, 1 ಚಮಚ ಜೀರಿಗೆ, ಮೆಂತ್ಯಕಾಳು ಅರ್ಧ ಚಮಚ, ಬೆಳ್ಳುಳ್ಳಿ 3 ಗೆಡ್ಡೆ, ಬೆಲ್ಲ. ಇದು ಆರ್ಗ್ಯಾನಿಕ್ ಬೆಲ್ಲ ರೀ, ತುಂಬಾ ಆರೋಗ್ಯಕ್ಕೆ ಒಳ್ಳೇದು. ನಾನು ಇದೇ ಬೆಲ್ಲ ಹಾಕ್ತೀನಿ ಎಲ್ಲದಕ್ಕೂ. ಚಿಟಿಕೆಯಷ್ಟು ಅರಿಶಿನ ರೀ. ಇವಾಗ ನೋಡ್ರಿ, ಫಸ್ಟು ಇದು ಎಣ್ಣೆ ಹಾಕ್ತೀನಿ ರೀ. ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಬೇಕ್ರಿ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡ್ಕೊಬೇಕ್ರಿ. ಕೊತ್ತಂಬರಿ ಕಾಳೆಲ್ಲ ಚೆನ್ನಾಗಿ ಹಸಿರು ಸ್ಮೆಲ್ ಹೋಗಂಗ ನೀರುಳ್ಳಿ ಫ್ರೈ ಮಾಡ್ಕೊಬೇಕ್ರಿ. ಅವಳೆಲ್ಲ ತಿಳ್ಕೊಂಬಂದ್ ರೆಸಿಪಿ ಹೇಳಿದಾಳ್ರಿ ನೋಡ್ರಿ. ಬೆಳ್ಳುಳ್ಳಿ ಹಾಕಿದ್ದೀನಿ, 1 ಚಮಚ ಅಷ್ಟು ಜೀರಿಗೆ. ತುಂಬಾ ಚೆನ್ನಾಗಿರುತ್ತೆ ಮಾಡು ಅಂತ ಭಾಳ ಹೇಳ್ತಿದ್ಲು ರೀ. ಇವಾಗ ಮಾಡ್ತಾ ಇದ್ದೀನಿ. ಟೈಮ್ ಇವಾಗ ಸಿಕ್ಕಿದೆ ನನಗೆ. 1 ಚಮಚ ಜೀರಿಗೆ. ಚಳಿ ಇದೆ ಅಲ್ರಿ ಇವಾಗ, ಹುಳಿ ಹುಳಿ ಸಿಹಿ ಸಿಹಿ ಚೆನ್ನಾಗಿರುತ್ತೆ. ಅವಳು ಬೆಲ್ಲ ಹಾಕಂಗಿಲ್ಲ ಅಂದ್ಲು, ನಾನು ಬೆಲ್ಲ ಹಾಕ್ತಿದ್ದೀನಿ. ನನ್ಗೆ ಬೆಲ್ಲ ಬೇಕೇ ಬೇಕು ಟೇಸ್ಟಿಗೆ. ಮೆಂತ್ಯಕಾಳು, ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಇಲ್ಲ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ರೀ. ಕಲರ್ ಬರ್ಬೇಕ್ರಿ ಚೆನ್ನಾಗಿ, ಸ್ಮೆಲ್ಲು ಹಸಿರು ಹೋಗ್ಬೇಕು. ಸೊಪ್ಪನ್ನ ಬೇಯಿಸ್ಬೇಕು, ಹುರ್ಕೊಬೇಕ್ರಿ ಇದ್ರಲ್ಲೇನೆ ಲಾಸ್ಟಿಗೆ. ಚಟ್ನಿಗಳು ತುಂಬಾ ರೆಸಿಪಿಗಳು ಬಿಟ್ಟಿದ್ದೀನಿ ರೀ. ಚಟ್ನಿ, ಪನ್ನೀರು ಅಷ್ಟೇ. ಮನೆ ಕ್ಲೀನಿಂಗು, ಪಂಚಮಿ, ತುಂಬಾ ಕೆಲಸ ಅಂದ್ರೆ ಕೆಲಸ ರೀ. ನಮ್ಮ ಮನೆಗೆ ಒಬ್ರು ಇಬ್ರು ಆದ್ರೂ ಯಾರಾದ್ರೂ ಡೈಲಿ ಬಂದೇ ಬರ್ತಾರ್ರಿ. ಪರಿಚಯ ಇದ್ದವರು, ಫ್ಯಾಮಿಲಿ, ನಮ್ಮ ಮನೇಲಿ ಪರಿಚಯ ಇದ್ದವರು, ನನಗೆ ಪರಿಚಯ ಇದ್ದವರು ಬಂದೇ ಬರ್ತಾರೆ. ಯಾರಾದ್ರೂ ಮನೆಗೆ ಒಬ್ರು ಇಬ್ರು ಅಂತೂ ಬಂದೇ ಬರ್ತಾರೆ. ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಸ್ವಲ್ಪ ಸಣ್ಣ ಉರಿಯಾಗ ಮಾಡ್ಬೇಡ್ರಿ, ಜೋರು ಇಟ್ಕೊಳ್ರಿ ಉರಿನ, ಫ್ರೈ ಚೆನ್ನಾಗಾಗುತ್ತೆ. ಈಗ ಒಣಮೆಣ್ಸಿನ್ಕಾಯಿ ಬೇರೆ ಹಾಕೊಬೇಕು. ಇವಾಗ ಸ್ವಲ್ಪ ಬ್ರೌನ್ ಕಲರ್ ಬಂದ್ಮೇಲೆ ಒಣಮೆಣ್ಸಿನ್ಕಾಯಿ ಹಾಕೊಂತೀನಿ ರೀ.
ಯಾರೇ ನನ್ನ ಚಾನಲ್ ನೋಡ್ತಿದ್ದೀರಾ, ತುಂಬ thanks, ಧನ್ಯವಾದಗಳು. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಕರ್ನಾಟಕ ಏನಾನ ಮಿಸ್ಟೇಕ್ ಮಾತಾಡಿದರೆ ಸಾರಿ ಕಣ್ರಿ, ಕ್ಷಮಿಸ್ರಿ, ಕ್ಷಮೆ ಇರಲಿ. ಒಣಮೆಣ್ಸಿನ್ಕಾಯಿ ಹಾಕಂತೀನಿ ರೀ, 10 ಒಣಮೆಣ್ಸಿನ್ಕಾಯಿ. ಬ್ಯಾಡಿಗೆ ಗುಂಟೂರು ಮೆಣಸಿನ್ಕಾಯಿ ಹಾಕಿದ್ದೀನಿ ರೀ. ಇವಾಗ ಸಣ್ಣ ಉರಿಯಲ್ಲಿ ಒಣಮೆಣ್ಸಿನ್ಕಾಯಿ ಹಾಕಿ ಹುರಿತಿದ್ದೀನಿ ರೀ. ಇದರಲ್ಲೇ ಹುರಿತೀನಿ ಎಲ್ಲ. ತಣ್ಣಗಾಗಿದ್ಮೇಲೆ ಮಿಕ್ಸಿ ಮಾಡ್ಕೊತೀನಿ ರೀ. ಪುಂಡಿ ಸೊಪ್ಪು ಚಟ್ನಿ ಮಾಡಬೇಕು ಮಾಡ್ಬೇಕಂತಿದ್ದೆ, ಆಗ್ತಿದ್ದಿಲ್ಲ. ಏನೋ ನಮ್ಮ ತಂಗಿ ಆಂಧ್ರಕ್ಕೇನ ಚಟ್ನಿ ಚೆನ್ನಾಗಿರುತ್ತೆ ಮಾಡು ಅಂದು ತುಂಬ ಹೇಳ್ತಾ ಇದ್ಲು. ಮಾಡೋಣ ಅಂದು ಮೊನ್ನೆ ಸೊಪ್ಪು ತಗೊಂಡಿರೋದು, 2 ದಿನ ಆಯಿತು ತಗೊಂಡು, ನಿನ್ನೆ ತಗೊಂಡಿರೋದು ರೀ. ನೋಡ್ರಿ, ಪುಂಡಿ ಸೊಪ್ಪು ಇದ್ರಲ್ಲಿ ಹಾಕಿದ್ದೀನಿ. ಎಲ್ಲ ನೋಡ್ರಿ ಹುರಿದು ಇಟ್ಕೊಂಡಿದ್ದೀನಿ ಪುಂಡಿ ಸೊಪ್ಪು ಎಲ್ಲ. ಇವಾಗ ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ ರೀ. ನೋಡ್ರಿ, ಬೆಲ್ಲ ಹಾಕ್ತಿದ್ದೀನಿ. ಬೆಲ್ಲ ರುಚಿಗೆ ಇದು ಹುಳಿ ನೋಡಿ ಹಾಕ್ಕಂತೀನಿ ರೀ. ತಣ್ಣಗಾಗ್ಲಿ ಅಂತ ಬಿಟ್ಟಿದ್ದೆ ರೀ, ತಣ್ಣಗಾಗಿದೆ. ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ. ಚಿಟಿಕೆ ಅರಿಶಿನ ರೀ ಇದರಲ್ಲೇ ಹಾಕ್ತೀನಿ. ಸಾರಿ ಕಡ್ರಿ, ಉಪ್ಪು ಹಾಕ್ತಿದ್ದೀನಿ. ನೀವು ಸಣ್ಣ ಉಪ್ಪು ಬೇಕಂದ್ರೆ ಹಾಕೊಬೋದು. ನಾನು ಸ್ವಲ್ಪ ಕಲ್ಲುಪ್ಪು ಹಾಕ್ತಿದ್ದೀನಿ. ಇನ್ನೊಂದು ಚೂರು ಬೆಲ್ಲ ಹಾಕ್ತೀನಿ ರೀ, ಸ್ವಲ್ಪ ಅಷ್ಟೇ. ನಾನು ಇದರಲ್ಲೇ ಇದು ಮಾಡ್ತಾ ಇದ್ದೀನಿ. ಒಗ್ಗರಣೆ ಹಾಕ್ತಿದ್ದೀನಿ. ಒಂದೇ ಚಮಚ, ಇನ್ನು ಸ್ವಲ್ಪ ಜಾಸ್ತಿ ಹಾಕಿದ್ರು ನಡೀತೈತೆ ಎಣ್ಣೆ. ಉಪ್ಪು ಹಾಕಿದ್ದಿಲ್ಲ, ಇವಾಗ ಉಪ್ಪು ಹಾಕಿದ್ದಾರೆ. ಉಪ್ಪು ನೋಡಿ, ಉಪ್ಪು ಹಾಕೋದು ಮರಿಬೇಡ್ರಿ, ನಾನು ಮರ್ತ್ಬಿಟ್ಟೆ ನೋಡ್ರಿ. ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ.
ಆಂಧ್ರ ಸ್ಟೈಲ್ ಪುಂಡಿ ಸೊಪ್ಪು ಚಟ್ನಿ ಮುದ್ದೆ ಅನ್ನಕ್ಕೆ, ರೊಟ್ಟಿಗೆ ಚಪಾತಿ ತಿನ್ಬೋದೇನ. ನಮ್ಮ ತಂಗಿ ಮುದ್ದೆಗಂದ್ಲು, ಅನ್ನಕ್ಕೆ ಮುದ್ದೆಗಂದ್ಲು. ನೋಡಿ, ಇಷ್ಟು ಮಿಕ್ಸಿ ಮಾಡ್ಕೊಂಡು ಇಷ್ಟ ಆಗಿದೆ. ಒಂದು ಸಿಂಗಲ್ ಪುಂಡಿ ಸೊಪ್ಪು. ಖಾರ ಖಾರ ಸಿಹಿ ಸಿಹಿ ಚೆನ್ನಾಗಿದ್ರೆ ಹುಳಿ ಹುಳಿ. ಚೆನ್ನಾಗಿ ಜಾರ್ನಿಗೆ ತೆಗ್ದು ಹಾಕ್ತಿದ್ರಿ. ನಿಮ್ಮನೇಲಿ ಯಾವ ಚಟ್ನಿ ಮಾಡ್ತೀರಾ ನಮ್ಮ ಕಮೆಂಟ್ ಬಾಕ್ಸ್ ತಿಳಿಸ್ರಿ, ನಾವು ಟ್ರೈ ಮಾಡ್ತೀವಿ ನಿಮ್ಮ ಚಟ್ನಿಗಳೆಲ್ಲ. ಸಣ್ಣ ಉರಿಯಲ್ಲಿ ಚೆನ್ನಾಗಿ ಕುದಿಸ್ರಿ, ಚೆನ್ನಾಗಿ ಕುದಿಬೇಕು. ಫ್ರಿಡ್ಜ್ ಇಲ್ಲ ಅಂದ್ರೂ 10 ದಿನಗಟ್ಟಲೆ ಬಾಕ್ಸಲ್ಲಿ ಏರ್ ಟೈಟ್ ಬಾಕ್ಸಲ್ಲಿ ಇಟ್ಬಿಟ್ಟು ತಿನ್ಬೋದ್ರಿ. ಫ್ರಿಡ್ಜ್ ಇದ್ರೆ ಒಂದು 15-20 ದಿನ ಹಾಕಿ ತಿನ್ಬೋದ್ರಿ. ಫ್ರಿಜ್ನಾಗ ಇಟ್ಬಿಟ್ಟು ಚೆನ್ನಾಗಿ ಕುದಿಬೇಕ್ರಿ ಇದು. ನೋಡ್ರಿ, ಇದರಲ್ಲೇ ತಣ್ಣಗಾದ್ಮೇಲೆ ಬಾಕ್ಸ್ಗೆ ಹಾಕಬೇಕು. ನೋಡ್ರಿ, ಮಧ್ಯ ಕರ್ನಾಟಕ ಪುಂಡಿ ಆಂಧ್ರ ಸ್ಟೈಲ್ ಇದು ಪುಂಡಿ ಸೊಪ್ಪು ಚಟ್ನಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡಿ.